ಸುಮಾರು ವರ್ಷದಿಂದ ನಾವು ಹಿಂದಿಂದ ನಾವು ನೋಡುವುದಾದ್ರೆ ಕಾಂಗ್ರೆಸ್ ಪಕ್ಷ ಅನ್ನೋದು ಈ ಕ್ಷೇತ್ರದಲ್ಲಿ ಯಾರೂ ಗೆದ್ದಿಲ್ಲ. ಅದಕ್ಕಾಗಿ ಯಾರೋ ದುಡ್ಡಿನ ಇರುವಂತ ವ್ಯಕ್ತಿನ ತಂದು ನಿಲ್ಸಿದ್ದಾರೆ. ಅವ್ರು ಏನೇ ದುಡ್ಡು ಕೊಟ್ಟರು, ಅವ್ರು ಏನೇ ಕೊಡುಗೆಗಳನ್ನು ಕೊಟ್ಟರು, ಏನೇ ಆಸೆ ಆಮಿಷಗಳನ್ನು ಒಡ್ಡಿದ್ರು ಟೀಚರ್ಸು ಖಂಡಿತ ಚೇಂಜ್ ಆಗಲ್ಲ. ಲೋಕೇಶ್ ತಾಳಿಕಟ್ಟೆ ಪರವಾಗಿದ್ದಾರೆ. ಇನ್ನ YA ನಾರಾಯಣಸ್ವಾಮಿರವರು 3 ಬಾರಿ ಗೆದ್ದಿದ್ದಾರೆ. ಏನು ಕೆಲಸ ಮಾಡಿದ್ದಾರೆ ಅವರು? ತಾಂಬರ್ಲಿ ನಾನು ಹೇಳ್ತೀನಿ, ಏನ್ ಕೆಲಸ ಮಾಡಿದ್ದಾರೆ ಅವರು? ಇಲ್ಲಿಂದ ಗೆದ್ದು ಹೋಗಿದ್ದಾರೆ, ಹೆಬ್ಬಾಳ ಕ್ಷೇತ್ರ ಜನಗಳಿಗೆ ಅನುಕೂಲ ಮಾಡಿಕೊಂಡಿದ್ದಾರೆ. ನಮ್ಮಂತ ಖಾಸಗಿ ಶಾಲಾ ಶಿಕ್ಷಕರಿಗೆ ಏನ್ ಮಾಡಿದಿರಾ? ಹಾಗಾಗಿ ಅವ್ರ ಸೋಲಿನ ಭೀತಿಯಿಂದ ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಾವು ಯಾವುದೇ ರೀತಿ ಎದೆಗುಂದದೆ ನಾವು ಮುಂದೆ ನಡೆದೇ ನಡೀತಾ ಇದೀವಿ. ನಾವು ಗೆದ್ದು ನಾವು ತೋರಿಸ್ತೀವಿ 3ನೇ ತಾರೀಕು. ಸುಮಾರು 5 ಜಿಲ್ಲೆಯಲ್ಲಿ ನಾವು ನೋಡೋದಾದ್ರೆ ಖಾಸಗಿ ಶಾಲಾ ಶಿಕ್ಷಕರದು ಸುಮಾರು 14,000 ಚಿಲ್ಲರೆ ಓಟ್ಗಳಿದ್ದಾವೆ. ನಾವೆಲ್ಲರೂ ಒಂದಾಗಿದ್ದೀವಿ. ಈ ಮನೆ ಒಳಗೆ ಯಾರು ಸಮೇತ ಕಾಂಗ್ರೆಸ್ ಪಕ್ಷದವರಾಗಿರ್ಬೋದು, BJP ಆಗಿರ್ಬೋದು, ಯಾರೂ ಸಮೇತ ಈ ಒಂದು ಖಾಸಗಿ ಶಾಲಾ ಶಿಕ್ಷಕರ ಮಧ್ಯದಲ್ಲಿ ಬರಕ್ ಸಾಧ್ಯ ಇಲ್ಲ. ಬಂದು ಹೋಗಿದ್ದಾರೆ. ಅತಿಥಿಗಳು ಅನ್ನೋ ರೀತಿಯಲ್ಲಿ ನಾವು ಬಂದು ಅವ್ರನ್ನ ಅತಿಥಿ ರೀತಿಯಾಗಿ ಗೌರವಿಸಿ ವಾಪಸ್ ಕಳಿಸಿದೀವಿ. ಆದ್ರೆ ಓಟ್ ಅಂತೂ ಹಾಕೋದಂಥದ್ದು ಲೋಕೇಶ್ ತಾಳಿಕಟ್ಟೆಯವರಿಗೆ. 25,309ರಲ್ಲಿ 14,000 ಓಟ್ ಬಿದ್ದೈತೆ ಅಂದ್ರೆ ಖಂಡಿತ ನಾವು ಜಯ ಗಳಿಸೇ ಗಳಿಸ್ತೀವಿ. ಇದನ್ನ ಅವರು ಸೋಲಿನ ಹತಾಶೆಯಿಂದ ಹೇಳ್ಕೊಂತ ಇದ್ರೆ ಲೋಕೇಶ್ ತಾಳಿಕಟ್ಟೆಯವರು ಹಿಂದೆ ಸರ್ದಿದ್ದಾರೆ, ಲೋಕೇಶ್ ತಾಳಿಕಟ್ಟೆಯವರು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರೆ, ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ನಾವು ಶಿಕ್ಷಕರ ಪರವಾಗಿದ್ದೀವಿ. ಲೋಕೇಶ್ ತಾಳಿಕಟ್ಟೆಯವರು ಶಿಕ್ಷಕರ ಬೆನ್ನೆಲುಬು, ಅವ್ರು ಶಿಕ್ಷಕರ ಪರವಾಗಿದ್ದಾರೆ. ಅವರ ಸಮಸ್ಯೆಗಳು ಏನು ಅಂತ ನೋಡಿ ಪ್ರತಿದಿನ ಕಣ್ಣೀರು ಹಾಕುವಂತ ಸ್ಥಿತಿ ಬಂದಿದೆ. ಅದಕ್ಕೋಸ್ಕರ ಅವರು ದಿಟ್ಟ ನಿಲುವು ತಾಂಡಿದ್ದಾರೆ. ಈ ಬಾರಿ ಶಿಕ್ಷಕರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಗೆದ್ದು ಆ ಶಿಕ್ಷಕರ ಸಮಸ್ಯೆಗಳನ್ನ ಬಗೆಹರಿಸಬೇಕು ಎನ್ನುವ ಒಂದು ವಿಚಾರವನ್ನು ಅವರಲ್ಲಿ ಇದೆ.